ಶಿಕ್ಷಕರು ಅಂದ್ರೆ ಸರ್ಕಾರಕ್ಕೆ ಕಾಳಜಿನೇ ಇಲ್ವಾ? ಕೋಟಿಗಟ್ಟಲೆ ಮೌಲ್ಯಮಾಪನ ಭತ್ಯೆ ಬಾಕಿ ಉಳಿಸ್ಕೊಂಡಿದೆ. ಎಸ್ಎಸ್ಎಲ್ಸಿ ಪಿಯುಸಿ ಪರೀಕ್ಷೆಯ ಮೌಲ್ಯಮಾಪನ ಭತ್ಯೆ ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಶಿಕ್ಷಕರು ಅಂದ್ರೆ ಸರ್ಕಾರಕ್ಕೆ ಕಾಳಜಿನೇ ಇಲ್ವಾ? ಮೌಲ್ಯಮಾಪನ ಮಾಡಿದ್ದ ಶಿಕ್ಷಕರಿಗೆ ಸರ್ಕಾರ ಭತ್ಯೆ ನೀಡಿಲ್ಲ. ಕೋಟಿಗಟ್ಟಲೆ ಮೌಲ್ಯಮಾಪನ ಭತ್ಯೆಯನ್ನ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಪ್ರೌಢಶಾಲೆ ಪಿಯು ಉಪನ್ಯಾಸಕರಿಗೆ ಸಿಕ್ಕಿಲ್ಲ ಭತ್ಯೆ. ಬರೋಬ್ಬರಿ ಹದಿನೈದು ಕೋಟಿಯಷ್ಟು ಭತ್ಯೆಯನ್ನ ಬಾಕಿ ಉಳಿಸ್ಕೊಂಡಿದೆ. ಎರಡು ವರ್ಷದ ಮೌಲ್ಯಮಾಪನ ಭತ್ಯೆ ಇದು. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಪರೀಕ್ಷೆಯ ಮೌಲ್ಯಮಾಪನ ಭತ್ಯೆಯನ್ನ ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಇದನ್ನ ಬಿಡುಗಡೆ ಮಾಡಿ ಅಂತ ಹೋರಾಟದ ಹಾದಿ ಹಿಡಿದಿದ್ದಾರೆ ಈಗ ಶಿಕ್ಷಕರು.
ಐದು ತಿಂಗಳುಗಳು, ನಾಲ್ಕರಿಂದ ಐದು ತಿಂಗಳು ಪರೀಕ್ಷಾ ಕಾರ್ಯ ಮುಗಿದು ಮೌಲ್ಯಮಾಪನ ಕಾರ್ಯ ಮುಗಿದು ಆಗಿದೆ. ಇಲ್ಲಿವರೆಗೂ ಕೂಡ ಅನೇಕ ಜಿಲ್ಲೆಗಳ ಶಿಕ್ಷಕರಿಗೆ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಥ ಹಣ ಸಂದಾಯ ಆಗಲಿಲ್ಲ. ಇದಕ್ಕೆ ಸರ್ಕಾರದ ಮೇಲೆ ಅನೇಕ ಬಾರಿ ಒತ್ತಾಯ ಮಾಡಿದರೂ ಕೂಡ ಸರ್ಕಾರ ಯಾವುದೇ ರೀತಿಯ ಕ್ರಮನ ಇಲ್ಲಿವರೆಗೂ ಕೂಡ ತಗೊಂಡಿಲ್ಲ. ಈಗ ಸರ್ಕಾರನ ಒತ್ತಾಯ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ, ಕೂಡಲೇ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಥ ಬಾಕಿ ಮೊತ್ತನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಮೊದಲು ಕರ್ನಾಟಕ ಸರ್ಕಾರದಲ್ಲಿ ಮಂಡಳಿಯಲ್ಲಿರ್ತಕ್ಕಂಥ ಹಣ ಮಂಡಳಿಯಲ್ಲಿ ಹೆಚ್ಚಿನ ಒಂದು ಹಣನ ಉಳಿತಾಯ ಮಾಡಿಟ್ಕೊಂಡಿರ್ತಿದ್ರು. ಆ ಹಣನ ಬಿಡುಗಡೆ ತಕ್ಷಣ ಬಿಡುಗಡೆ ಮಾಡ್ತಿದ್ರು ಶಿಕ್ಷಕರಿಗೆ. ತದನಂತರ ಸರ್
ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದು, ಎರಡು, ಮೂರರ ಮೌಲ್ಯಮಾಪನ ಭತ್ಯೆಗಳು ಇದುವರೆಗೆ ಸಂದಾಯ ಆಗಿಲ್ಲ. ಮೊದಲನೇ ಪರೀಕ್ಷೆ ನಡೆದದ್ದು ಮಾರ್ಚ್ ತಿಂಗಳಲ್ಲಿ, ಮೌಲ್ಯಮಾಪನ ಮುಕ್ತಾಯ ಮಾರ್ಚ್ ಇಪ್ಪತ್ತೆಂಟನೇ ತಾರೀಕಲ್ಲಿ. ನಾಲ್ಕು ತಿಂಗಳುಗಳು ಕಳೆದರೂ ಕೂಡ ಇದುವರೆಗೆ ಮೌಲ್ಯಮಾಪನ ಭತ್ಯೆಗಳು ನಮಗೆ ಸಂದಾಯ ಆಗಿಲ್ಲ. ಈ ಕುರಿತಂತೆ ನಾವು ಮೂರನೇ ಪರೀಕ್ಷೆ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಮಾಡ್ತೀವಿ ಅಂತಂತ ಸಂದರ್ಭದಲ್ಲಿ ಅವತ್ತಿನ ಮಂಡಳಿಯ ಅಧ್ಯಕ್ಷರು ಒಂದು ತಿಂಗಳೊಳಗಡೆ ಕೊಡ್ತೀವಿ ಅಂತ ಲಿಖಿತವಾದಂತಹ ಉತ್ತರವನ್ನು ಕೊಟ್ಟಿದ್ರು. ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂತ ಹೇಳಿದ್ರು. ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರದಿಂದ ಎಪ್ಪತ್ತೈದು ಕೋಟಿ ಅನುದಾನ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ಶಿಕ್ಷಕರು ಹೋರಾಟದ ಹಾದಿ ಹಿಡಿಬೇಕು ಅಂತ ಪರಿಸ್ಥಿತಿಗೆ ಸರ್ಕಾರ ತಂದು ನಿಲ್ಲಿಸಿದೆ. ಹದಿನೈದು ಕೋಟಿಯಷ್ಟು ಶಿಕ್ಷಕರಿಗೆ ಬರಬೇಕಾದಂತಹ ಹಣ ಅದನ್ನ ಬಾಕಿ ಉಳಿಸ್ಕೊಂಡಿದೆ. ಈಗ ಶಿಕ್ಷಕರು ಹೇಳ್ತಾ ಇರೋದೇನು, ಹದಿನೈದು ದಿವಸದೇನೋ ಗಡುವು ಕೊಟ್ಟಿದ್ದಾರಂತೆ. ಸರ್ಕಾರದ ಹಂತದಲ್ಲಿ ಯಾರಾದ್ರೂ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ?
ಆ ಶ್ವೇತಾ, ಏನಂತಂದ್ರೆ ಇದುವರೆಗೂ ಕೂಡ ಸರ್ಕಾರ ಹಂತದಲ್ಲಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತಹ ಶಿಕ್ಷಣ ಸಚಿವರಾಗಿರ್ಬೋದು ಯಾವುದೇ ತರಹ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಈಗಾಗಲೇ ಸಾಕಷ್ಟು ಬಾರಿ ಶಿಕ್ಷಣ ಇಲಾಖೆಗೆ ಮತ್ತೆ ಸರ್ಕಾರಕ್ಕೆ ಪದವಿ ಪೂರ್ವ ಉಪನ್ಯಾಸಕರ ಸಂಘ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘದವರು ಕೂಡ ಸಾಕಷ್ಟು ಬಾರಿ ಮನವಿಗಳನ್ನ ಕೊಟ್ಟಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಏನು ಮೌಲ್ಯಮಾಪನ ನಡೆಸಿದ್ರು ಪರೀಕ್ಷೆ ಎಸ್ ಎಸ್ ಎಲ್ ಸಿ ಮತ್ತೆ ದ್ವಿತೀಯ ಪಿ ಯು ಸಿ ಪರೀಕ್ಷೆಗಳ ಮೌಲ್ಯಮಾಪನ ಕಾರ್ಯದಲ್ಲಿ ಭಾಗಿಯಾಗಿದ್ದಂತಹ ಉಪನ್ಯಾಸಕರಿಗೆ ಮತ್ತೆ ಶಿಕ್ಷಕರಿಗೆ ಸುಮಾರು ಹದಿನೈದು ಕೋಟಿಯಷ್ಟು ಬಾಕಿ ಹಣ ಮೌಲ್ಯಮಾಪನ ಭತ್ಯೆಯನ್ನ ಉಳಿಸ್ಕೊಂಡಿರುವಂತದ್ದು. ಆದ್ರೆ ಸಾಕಷ್ಟು ಬಾರಿ ಸರ್ಕಾರಕ್ಕೆ ಮತ್ತೆ ಮನವಿಗಳನ್ನ ಕೊಡ್ತಾ ಬಂದಿದ್ರು ಕೂಡ ಸರ್ಕಾರದ ಮಟ್ಟದಲ್ಲಿ ಅಧಿಕಾರಿಗಳಾಗ್ಲಿ ಯಾರು ಕೂಡ ಹಣವನ್ನ ಇವರಿಗೆ ಬಿಡುಗಡೆ ಮಾಡೋದು ಅಂತ ಕೆಲಸಕ್ಕೆ ಮುಂದಾಗಿಲ್ಲ. ಅಂದ್ರೆ ಈ ಹಿಂದೆ ಎಲ್ಲ ಏನಾಗ್ತಾ ಇತ್ತು ಅಂತಂದ್ರೆ ಪರೀಕ್ಷೆ ಮೌಲ್ಯಮಾಪನ ಕಾರ್ಯದಲ್ಲಿ ಮುಗಿ ಮುಗಿದ ತಕ್ಷಣ ಅದೇ ತಿಂಗಳು ಅವರ ಏನು ಮೌಲ್ಯಮಾಪನ ಭತ್ಯೆ ಇತ್ತು, ಶಿಕ್ಷಕರಿಗೆ ಮತ್ತೆ ಉಪನ್ಯಾಸಕರಿಗೆ ಬರಬೇಕಿದ್ದಂತಹ ಮೌಲ್ಯಮಾಪನ ಭತ್ಯೆಯನ್ನ ಬಿಡುಗಡೆ ಮಾಡ್ಲಾಗ್ತಾ ಇತ್ತು ಮಂಡಳಿಯಿಂದ. ಇದ್ರ ಜೊತೆಗೆ ಈ ಹಿಂದೆ ಏನು ಮೌಲ್ಯಮಾಪನದ ಏನು ಶಿಕ್ಷಕರಿಗೆ ಏನು ಮೌಲ್ಯಮಾಪನ ಭತ್ಯೆ ಅಂತ ಮೊದಲೇ ಡಿಪಾಸಿಟ್ ಅನ್ನ ಇಡ್ಲಾಗ್ತಾ ಇತ್ತು ಮಂಡಳಿಯಲ್ಲಿ. ಅದು ಫಿಕ್ಸ್ಡ್ ಡಿಪಾಸಿಟ್ ಆಗಿ ಆ ಒಂದು ಪರೀಕ್ಷಾ ಕಾರ್ಯಗಳಿಗೆ ಹಣವನ್ನ ಡ್ರಾ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ಈಗ ಏನಾಗಿದೆ ಅಂತಂದ್ರೆ ಪರೀಕ್ಷಾ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣವೆಲ್ಲವೂ ಕೂಡ ಇಷ್ಟು ಇಂತಿಷ್ಟು ವರ್ಷಗಳಿಗೆ ಅಂತ ಸರ್ಕಾರ ಫಿಕ್ಸ್ ಮಾಡ್ಕೊಂಡಿರುವಂತದ್ದು. ಜೊತೆಗೆ ಅದು ಆ ಮಂಡಳಿಯ ಹಣವನ್ನ ಕೂಡ ಈಗ ಸರ್ಕಾರ ಬಳಕೆ ಮಾಡುವಂತ ಒಂದು ಕೆಲಸವನ್ನ ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಹೀಗಾಗಿ ಮಂಡಳಿಯವರು ಸರ್ಕಾರಕ್ಕೆ ಪ್ರತಿ ಬಾರಿ ಕೂಡ ಶಿಕ್ಷಕರಿಗೆ ಮತ್ತು ಉಪನ್ಯಾಸಕರಿಗೆ ನಾವು ಹಣವನ್ನ ಬಿಡುಗಡೆ ಮಾಡಬೇಕು, ಹೀಗಾಗಿ ಅನುದಾನ ಬಿಡುಗಡೆ ಮಾಡಿ ಅನ್ನುವಂತ ಒಂದನ್ನ ಕೇಳ್ಕೊಳ್ಳಲಾಗಿದೆ. ಈಗಾಗಲೇ ಸುಮಾರು ಎಪ್ಪತ್ತೈದು ಕೋಟಿ ಅನುದಾನ ಮಂಡಳಿಗೆ ಬಂದಿದ್ರು ಕೂಡ ಮಂಡಳಿಯಿಂದ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅನ್ನುವಂತ ಒಂದು ಅಸಮಾಧಾನ ಕೂಡ ಶಿಕ್ಷಕರ ಸಂಘದವರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಹೀಗಾಗಿ ಅಂತಿಮವಾಗಿ ಸರ್ಕಾರಕ್ಕೆ ಒಂದು ಡೆಡ್ ಲೈನ್ ಅನ್ನ ಕೊಟ್ಟಿರುವಂತದ್ದು, ಹದಿನೈದು ದಿನಗಳ ಕಾಲ ಡೆಡ್ ಲೈನ್ ಅನ್ನ ಕೊಟ್ಟು ನಮ್ಗೆ ಬರಬೇಕಾಗಿರುವಂತಹ ಸುಮಾರು ಹದಿನೈದು ಕೋಟಿ ಅಂದ್ರೆ ಪ್ರೌಢಶಾಲಾ ಮತ್ತೆ ಪಿ ಯು ಸಿ ವಿಭಾಗದಲ್ಲಿ ಏನು ಬಾಕಿ ಉಳಿಸ್ಕೊಂಡಿದ್ರು ಅದು ಬರದೇ ಹೋದ್ರೆ ನಾವು ತರಗತಿಗಳನ್ನ ಬಹಿಷ್ಕಾರ ಮಾಡಿ ಪ್ರತಿಭಟನೆ ನಡೆಸುವಂತ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಈಗ ಸರ್ಕಾರಕ್ಕೆ ಕೊಟ್ಟಿರುವಂತದ್ದು.
Okay
Shweta.
yes, thank you Nandish ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.